ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾವು ಅನ್ಬಾಕ್ಸ್ ಮಾಡ್ತಿದ್ದೀವಿ FruitTreat ಅನ್ನೋ ಪ್ರಾಡಕ್ಟ್.
ಕಾರಂತ್ ಫುಡ್ ಪ್ರೈವೇಟ್ ಲಿಮಿಟೆಡ್ ಅಂತ. ಇದು ಬಂದ್ಬಿಟ್ಟು ಇರೋದು ಶೃಂಗೇರಿನಲ್ಲಿ. ಶೃಂಗೇರಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಶೃಂಗೇರಿ ಶಾರದಾಂಬ ದೇವಸ್ಥಾನ, ಅದ್ರ ಪಕ್ಕದಲ್ಲೇ. ನಾನು ಬೇಕಾದರೆ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇವ್ರದ್ದು 14 ವೆರೈಟಿ ವ್ಯಾಕ್ಯೂಮ್ ಫ್ರೈಡ್ ಚಿಪ್ಸ್ ಇದೆ. ಯಾವ್ದ್ಯಾವ್ದಂತ ನೋಡೋಣ ಬನ್ನಿ. Bhindi Naturals ladies finger vacuum fried chips. This is Bhindi Treat. There might be slight change in taste. Channa garlic and bhindi mixed together. Potato finger chips. Semi-ripe banana chips. Jackfruit chips. Sweet corn chips. Bitter gourd chips. Sweet potato chips. Beetroot chips. Kabul channa chips. Jackfruit spicy chips. Semi-ripened banana spicy chips. Onion chips.
ವಿಡಿಯೋ ನೀವು ನೋಡಿರ್ಬೋದು. ನಾನು ಅಂದರೆ ತಿನ್ನೋದು ವಿಡಿಯೋ ಹಾಕಿಲ್ಲ, ಯಾಕಂದರೆ ಇದು ನಂದು ಫ್ಯಾಮಿಲಿ ಜೊತೆ ಮತ್ತು ನನ್ನ ಕಸಿನ್ಸ್ ಜೊತೆ ಎಲ್ಲ ತಿಂದಿರೋದು, ನಾವು ಶೇರ್ ಮಾಡಿಕೊಂಡು. ಅದಕ್ಕೆ ಅವರು ವಿಡಿಯೋ ಮಾಡೋದು ಬೇಡ ಅಂತ ಹೇಳಿದ್ರು, ಅವ್ರಿಗೆ ನಾಚಿಕೆ ಆಗುತ್ತೆ ಅಂತ. ಅದಕ್ಕೆ ನಾನು ಮಾಡಿಲ್ಲ. ಆದರೆ ನಾನು ಚಿಪ್ಸ್ ಬಗ್ಗೆ ಹೇಳೋದಾದರೆ ಇದು ಪ್ರಾಡಕ್ಟ್ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಯಾವುದು ಪ್ರಮೋಷನಲ್ ವಿಡಿಯೋ ಆ ಥರದ್ದೇನಲ್ಲ, ಇದು ನಾನು ಪರ್ಚೇಸ್ ಮಾಡಿ ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಹೇಳ್ತಿರೋದು. ನಿಮಗೆ ಟೇಸ್ಟ್ ಮಾಡಬೇಕಾದ್ರೆ ಅದರದ್ದು ನ್ಯಾಚುರಲ್ ಟೇಸ್ಟ್ ಮತ್ತು ಕ್ರಿಸ್ಪಿನೆಸ್ ನಾನು ತೋರಿಸಿದ್ದೀನಿ ವೀಡಿಯೋದಲ್ಲಿ. ಯಾಕಂದರೆ ನಾನು ಕ್ರಿಸ್ಪಿನೆಸ್ ಅದರದ್ದು ಚಿಪ್ಸ್ದು ತೋರಿಸಿರೋದೇ ಅದೇ ಕಾರಣಕ್ಕೆ. ತರಕಾರಿಗಳೆಲ್ಲ ಈ ಥರ ಕ್ರಿಸ್ಪಿಯಾಗೂ ತಿನ್ಬೋದಾ, ಈ ಥರ ಹೆಲ್ದಿಯಾಗಿ ಅಂತ ನನಗೆ ಆಶ್ಚರ್ಯ ಆಗಿತ್ತು. ಅದಕ್ಕೆ ನಾನು ಆರ್ಡ್ರ್ ಮಾಡಿ ನೋಡೋಣ ಅಂತ ಈ ವಿಡಿಯೋ ಮಾಡಿರೋದು. ನೀವು ನಿಮ್ಮ ಮಕ್ಕಳಿಗೆ ಅನ್ಹೆಲ್ದಿ ಚಿಪ್ಸ್, ಪ್ರಾಸೆಸ್ ಫುಡ್ ಆ ಥರದ್ದೆಲ್ಲ ಕೊಡೋ ಬದಲು ಸ್ವಿಚ್ ಮಾಡಿ ಈ ಥರ ಪ್ರಾಡಕ್ಟ್ಗೆ ಕೊಡಿ. ಮತ್ತು ರೇಟ್ ಕೂಡ ತುಂಬ ರೀಸನೇಬಲ್ ಆಗಿದೆ. ರೀಸನೇಬಲ್ ಪ್ರೈಸ್ಗೆ ಒಂದು ಟೇಸ್ಟಿ ಮತ್ತು ಹೆಲ್ದಿ ಫುಡ್ಡು ನಿಮಗೆ ಸಿಗುತ್ತೆ. ನಾನಂತೂ ಇದನ್ನು ತುಂಬ ಎಂಜಾಯ್ ಮಾಡಿದೆ. ನನ್ನ ಫ್ಯಾಮಿಲಿ ಕೂಡ ತುಂಬ ಎಂಜಾಯ್ ಮಾಡಿದ್ರು. ಅವ್ರಿಗೆ ಫಸ್ಟ್ ಶಾಕ್ ಆಯಿತು, ಈ ಥರನೂ ಒಂದು ಪ್ರಾಡಕ್ಟ್ಗಳೆಲ್ಲ ಸಿಗುತ್ತಾ ಮಾರ್ಕೆಟಲ್ಲಿ ಅಂತ ಅವ್ರಿಗೂ ಶಾಕ್ ಆಯಿತು. ಯಾಕಂದರೆ ಯಾರೂ ನೋಡಿರಲಿಲ್ಲ. ನನಗಂತೂ ಇದು ಹೊಸದೇ, ನಾನು ಫಸ್ಟು ಟ್ರೈ ಮಾಡ್ತಿರೋದು ವ್ಯಾಕ್ಯೂಮ್ ಫ್ರೈಡ್ ಚಿಪ್ಸ್. ನಾನು ಅವರದ್ದು ಯೂಟ್ಯೂಬ್ ಚಾನಲ್ ನೋಡಿ ಆರ್ಡ್ರ್ ಮಾಡಿರೋದು. ಎಸ್, ಅದರಲ್ಲೊಂದು ವೀಡಿಯೋ ನೋಡಿಬಿಟ್ಟು ಆರ್ಡ್ರ್ ಮಾಡಿರೋದು. ನೋಡೋಣ ನೆಕ್ಸ್ಟ್. ಆದರೆ ನಾನು ಅವ್ರದ್ದು ಫ್ಯಾಕ್ಟ್ರಿಗೆ ಕೂಡ ಹೋಗಿ ಕೆಲವು ಶಾಪಿಂಗ್ ಎಲ್ಲ ಮಾಡ್ತೀನಿ. ಈಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಆಗಾಗ ಹೋಗಿಲ್ಲ. ಇಲ್ಲಾಂದರೆ ನಾನು ಆದರೆ ಅವ್ರ ಹತ್ರ ಪರ್ಮಿಷನ್ ಕೇಳಿ ವೀಡಿಯೋ ಕೂಡ ಮಾಡ್ತೀನಿ ಅವರು ಫ್ಯಾಕ್ಟ್ರಿ ವಿಸಿಟ್. ಆದರೆ ತಿನ್ನೋದು ಮಾಡೋಕ್ಕಾಗಿಲ್ಲ, ಯಾಕಂದರೆ ನನ್ನ ಕಸಿನ್ಸ್ ಜೊತೆ ಎಲ್ಲ ಇದ್ದೆ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಆದರೆ ಪ್ರಾಡಕ್ಟ್ ಅಂತೂ ಟಾಪ್ ನಾಚ್ ಅಂತಲೇ ಹೇಳ್ಬೋದು. ನಿಮಗೂ ಬೇಕಾದರೆ ಪರ್ಚೇಸ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫಸ್ಟ್ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಎಷ್ಟೋ ಡಿಸ್ಕೌಂಟ್ ಕೂಡ ಸಿಗುತ್ತೆ ಕೂಪನ್ ಕೋಡಿಂದ. 10% ಆಫ್ ಎಕ್ಸ್ಟ್ರಾ ಇರಬಹುದು ನನ್ನ ಪ್ರಕಾರ, ಹೌದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.